ಸಮಸ್ತ ರೈತ ಬಂಧುಗಳಿಗೆ ನಮಸ್ಕಾರಗಳು. ಮಾವು ಮತ್ತು ನೇರಳೆ ಗಿಡ ಯಾರ್ಯಾರ ಬಳಿ ಇದ್ದಾವೋ ಅವರೆಲ್ಲರೂ ಕೂಡ ಕಲ್ಟರ್ ಅಂತ ಹೇಳಿ ಔಷಧಿ ಬಂದದ SYGENTA ಕಂಪ್ನಿದು. ನಮ್ಗೆ ಜಲ್ದಿ ರೇಟ್ ಜಲ್ದಿ ಬಂದ್ರೆ ರೇಟ್ ಸಿಗ್ತಂತ ಯಾರ್ಯಾರು ಆಸೆ ಅದಾವ ಅವರೆಲ್ಲರೂ ದಯಮಾಡಿ ಈ ಆಗಸ್ಟ್ ತಿಂಗಳಲ್ಲಿ 15, 20 ಈ ತಿಂಗಳ ಕೊನೆಯವರೆಗೂ ಕಲ್ಟರ್ ಯಾರ್ಯಾರು ಬಳಸೋರಿದ್ರೆ ಇದೇ ತಿಂಗಳಲ್ಲಿ ಬಳಸ್ಬೇಕು. ಯಾಕಂದ್ರೆ ಮುಂದೆ ಬಳಸಿದ್ರೆ ಅಂದ್ರೆ ಅದಕ್ಕೆ ಕೆಲಸ ಮಾಡೋಂಗಿಲ್ಲ, ನಿಮ್ದು ರೊಕ್ಕ ವೇಸ್ಟ್. ಯಾಕಂದ್ರೆ ಭಾಳ ಕಾಸ್ಟ್ಲಿ ಅದ. SYGENTA ಕಂಪ್ನಿದು ಕಲ್ಟರ್ ಇರ್ತದೆ, ಯಾವುದೋ ಬೇರೆ ಬೇರೆ ಕಂಪ್ನಿದು ಅಂತೇಳಿ ಅಡ್ಡ ತಿಡ್ಡ ರೊಕ್ಕ ತೊಗೊಂಡು ಹಾಳು ಮಾಡ್ಕೊಬೇಡ್ರಿ. ಮೇನ್ ಕಂಡು ಹಿಡ್ದವ್ರು SYGENTA ಕಂಪ್ನಿದೆ, SYGENTA ಕಂಪ್ನಿ ಕಲ್ಟರನ್ನೇ ಹಾಕ್ಕೊಳ್ರಿ. ಬೋಲ್ಟು ಮತ್ತು ಇನ್ನೊಂದು ಬೇರೆ ಯಾವುದೋ ಬೋಲ್ಟರ್ ಅಥವಾ ಇದು ಇವೆಲ್ಲ ಇದ್ರದ್ದು ತೊಗೊಂಡು ಮಾಡಿನವ್ರು ಇರ್ತಾರೆ. ದಯಮಾಡಿ ಅದರಲ್ಲಿ ಹಾಳು ಆಗಬೇಡ್ರಿ. ಯಾಕಂದ್ರೆ ಅಡ್ಡ ತಿಡ್ಡ ರೇಟ್ ಹೇಳತ್ತಾರೆ, ಅದ್ರ 7,000 8,000 ಅಂದ್ರೆ ಎಲ್ಲ ರೇಟ್ ಹೆಚ್ಚಿಗದ ಅಂದ್ರೆ ಎಲ್ಲನೂ ಕೂಡ ಔಷಧಿನೂ ಭಾರಿ ಇರ್ತದಂತಲ್ಲ. ಸೊ ಪಲ್ಯ ಯಾರು ಕಂಡು ಹಿಡ್ದಾರೆ ಅದನ್ನು ಬೆಸ್ಟ್ ಇರ್ತದೆ. ಹಾಗಾಗಿ SYGENTA ಕಂಪ್ನಿದು ಬೆಸ್ಟು. ಯಾರ್ಯಾರು ಕಲ್ಟರ್ ಹಾಕ್ಬೇಕಂತ ವಿಚಾರ ಇದ್ರಿ ಮಾವಿನ ಗಿಡಕ್ಕೆ ಮತ್ತು ನೇರಳೆ ಗಿಡಕ್ಕೆ ಈ ತಿಂಗಳಲ್ಲಿ ಕೊನೆ ತನಕ ಹಾಕ್ಕೊಡ್ರಿ. ಅದ್ರ ಬಿಟ್ಟು ಮತ್ತೆ ಮುಂದಕ್ಕೆ ಹಾಕೊಲಿಕ್ಕೆ ವಿಚಾರ ಮಾಡಬೇಡ್ರಿ. ಆದಷ್ಟು ಮಟ್ಟಿಗೆ ಬೇಗ ಹಾಕ್ಕೊಡ್ರಿ. 15 ಸುತ್ತಮುತ್ತ ಹಾಕ್ಕೊಂಡ್ರೆ ಭಾಳ ಬೆಸ್ಟು. ಇಲ್ಲ ಏನೋ ನಿಮ್ಗೆ ಟೈಮಿಂದ ಅಭಾವ ಅದ ಅಂದ್ರೆ ಈ ತಿಂಗಳು ಲಾಸ್ಟು, ಆಗಸ್ಟ್ ತಿಂಗಳಲ್ಲಿ ಲಾಸ್ಟು, ಈ ತಿಂಗಳಲ್ಲಿ ಹಾಕ್ಕೊಂಡು ಬರೀ ಇನ್ನೊಬ್ಬರು ತಲೆ ಮಂದಿ ತಲೆಯಾಗ ಏನದ ಅಂದ್ರೆ ಬರೀ ಕಲ್ಟರ್ ಹಾಕೋರು ಅಷ್ಟೇ ಇದಾಗ್ತದಂತ. ಕಲ್ಟರ ನಮ್ಗೆ ಜಲ್ದಿ ಬರ್ಲಿಕ್ಕೆ ಹೆಲ್ಪ್ ಮಾಡ್ತು ಹೊರತು ಮಾವು ನೇರಳೆ ಜಲ್ದಿ ಕಾಯಿ ಹತ್ತಲಕ್ಕೆ ಹೆಲ್ಪ್ ಮಾಡ್ತು ಹೊರತು ಅದು ಹಾಕೋದ್ರಲ್ಲಿಂದ ಕಾಯಿ ಹೆಚ್ಚಿಗೆ ಆಯ್ತವ, ಹೂವು ಹೆಚ್ಚಿಗೆ ಬಿಡ್ತದ, ಈ ಯಾವುದೂ ಮಾಡಲ್ಲ. ಅದ್ರ ಜೊತೆಯಲ್ಲಿ ಮಲ್ಟಿ ನ್ಯೂಟ್ರಿಯೆಂಟ್ಸನ್ನು ಆ್ಯಡ್ ಮಾಡಿಕೊಂಡು ಕಲ್ಟರ್ ಜೊತೆಯಲ್ಲಿ ಎಲ್ಲ ಮಲ್ಟಿ ನ್ಯೂಟ್ರಿಯೆಂಟ್ಗಳಾಗಲಿ ಮತ್ತು ಹುಮಿಕ್ ಆ್ಯಸಿಡ್, ಅಮಿನೋ ಆ್ಯಸಿಡು ಮತ್ತು ಈ ಥರ ನೀಮ್ ಕೇಕು, ಆಲ್ ಫರ್ಟಿಗೇಷನ್ ಹಾಕೋರು ಫರ್ಟಿಗೇಷನ್ ಹಾಕೋರು, ಲಿಕ್ವಿಡೇಷನ್ ಹಾಕೋರು ಲಿಕ್ವಿಡೇಷನ್ ಹಾಕ್ಕೊಳ್ರಿ. ಬಟ್ ಕಲ್ಟರ್ ಒಂದೇ ಎಲ್ಲ ಕೆಲಸ ಮಾಡ್ತಂತ ತಪ್ಪು ಕಲ್ಪನೆ ತೆಗೆದಾಕ್ರಿ. ಅದ್ರ ಜೊತೆ ಮಲ್ಟಿ ನ್ಯೂಟ್ರಿಯೆಂಟ್ ಪ್ಲಸ್ ಕಲ್ಟರ್ ಹಾಕೊಂಡ್ರೆ ಅಂದ್ರೆ ಭಾಳ ಬೆಸ್ಟು. ಸೊ ಯಾರ್ಯಾರಿಗೆ ಹಾಕೊಂತ ಇಂಟ್ರೆಸ್ಟ್ ಅದ, ನಿಮ್ಗೆ ಎಲ್ಲಿ ಬೇಕಾದ್ರೂ ತರಿಸ್ಕೊಡ್ತೀವಿ ನಾವು. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಇದು ಮಾಡಬೇಡ್ರಿ. ನಂಗೆ ಖಾಲಿ ಇಷ್ಟು ಬೇಕು ಅಂತ ಹೇಳಿದ್ರೆ ಅಂದ್ರೆ ನಾನು ತರಿಸ್ಕೊಡ್ತೀನಿ. ದಯಮಾಡಿ ಎಲ್ಲರೂ ಸುಮ್ಮನೆ ಅಲ್ಲಿ ಇಲ್ಲಿ ಅಡ್ಡಾಡಿ ಅಮೌಂಟ್ ಹಾಳು ಮಾಡ್ಕೊಬೇಡ್ರಿ. ಮತ್ತು ಬೇರೆ ಬೇರೆ ಕಂಪ್ನಿಗಳದ್ದು ಎಲ್ಲ ಭಾರಿ ಅದ, ಅದು ಭಾರಿ ಅದ, ಇದು ಭಾರಿ ಅಂತ ಅಂತೇಳಿ ಸುಮ್ಮನೆ ಯಾವುದೋ ಬೋಲ್ಟರು ಅದು ಇದಕ್ಕೆ ರೊಕ್ಕ 7,000 8,000 ಅಂತೇಳಿ ಹಾಕೋಬೇಡ್ರಿ. ಕಲ್ಟರೇ ಮೇನ್, SYGENTA ಕಂಪ್ನಿದು ಕಲ್ಟರೇ ಮೇನ್ ಕಂಡಿಡ್ದವರು. ಸೊ ಹಾಗಾಗಿ ಎಲ್ಲರೂ ಅದೇ ಫೋಕಸ್ ಮಾಡಿರಿ. ಗಿಡಗಳಿಗೆ ಇನ್ನೊಂದು ತಲೆಯಾಗದ, ಗಿಡಗಳಿಗೆ ಇದು ಜಾಸ್ತಿ ಹಾಕೋದ್ರಲ್ಲಿಂದ ಏನಾರ ಆಗ್ತದೆ ಅಂತೇಳಿ. ಹೌದು, ಅದು ಕರೆಕ್ಟ್ ಅದ. 30-40 ml ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ಗಿಡಕ್ಕೆ 15ರಿಂದ 25 ಲಾಸ್ಟ್, 25 ಲಾಸ್ಟು, 15ರಿಂದ 25 ಲಾಸ್ಟು. ಇಷ್ಟು ಹಾಕ್ಕೊಂಡು ಎಲ್ಲ ಗಿಡಗಳು ಸುರಕ್ಷಿತವಾಗಿ ಇಕ್ಕೊಳ್ರಿ. ಸೊ ಬೆಳೆನೂ ಕೂಡ ಜಲ್ದಿ ಬರ್ತದೆ. ಇಷ್ಟು ಹೇಳಿ ನಮಸ್ಕರಿಸ್ತೀನಿ. ನಮಸ್ಕಾರಗಳು.